ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲಿ ನೋಡಿದರೂ ಈ ಕಿರಿಕಿರ್ತಿದ ನೋಡೋದಾಗೈತಿ. ಯಾಕಂದ್ರೆ ಎಲ್ಲಿ ಹೋಗ್ತಾನೆ ನೋಡ್ರಿ, ಅವ ಬರೀ ಏನು ಮಾಡೋದನಪ್ಪ ಅಂದ್ರೆ ನನ್ನ ಧರ್ಮದ ಬಗ್ಗೆ ಮಾತನಾಡಿದರು, ನನ್ನ ದೇವಮಾನವನ ಬಗ್ಗೆ ಮಾತನಾಡಿದರು, ನಾನು ಯಾರು ಸುಮ್ಮನೆ ಬಿಡುವುದಿಲ್ಲ, ನನ್ನ ಧರ್ಮ ನನ್ನ. ಏ ಕಿರಿಕಿರ್ತಿ, ನೀನು ಧರ್ಮವನ್ನು ಇಟ್ಕೊಂಡ ನೀ ಹೊಟ್ಟೆ ತುಂಬಿಸ್ಕೊಳಕದಿ, ನಿನ್ನ ಪಾಪಗಳನ್ನು ತೊಳ್ಕೊಳ್ಳೋಂಥ ಪ್ರಯತ್ನ ಮಾಡಾಕದಿ, ನಿನ್ನ ಪಾಪಗಳಿಗೆ ಬೆನ್ನುಲು ಯಾರಾದರೂ ನಿಲ್ತಾರೇನೋ ಅಂತ ಪ್ರಯತ್ನ ಮಾಡಾಕದಿ ನೀನು. ಆದ್ರೆ ನಾವು ಹಾಗಲ್ಲ. ನೀನು ಎಷ್ಟು ಹಿಂದೂ ಧರ್ಮದ ಮೇಲೆ ಪ್ರೀತಿ ಇಟ್ಕೊಂಡಿದ್ಯಲ್ಲ, ಸ್ವಾರ್ಥದ ಪ್ರೀತಿ, ನಮ್ಮದು ಸ್ವಾರ್ಥದ ಪ್ರೀತಿ ಅಲ್ಲ, ನಿಸ್ವಾರ್ಥದ ಪ್ರೀತಿ ಅದ ನಮ್ಮ ಹತ್ರ. ನೀನು ಹೇಳ್ತೀಯಲ್ಲ, ನನ್ನ ಧರ್ಮಸ್ಥಳದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಾನು ಸುಮ್ಮನೆ ಕೊಡೋದಿಲ್ಲ, ನನ್ನ ದೇವಮಾನವನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಕೊಡೋದಿಲ್ಲ ಅಂತ ಹೇಳ್ತೀಯಲ್ಲ. ಲೇ ಕಿರಿಕೀರ್ತಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮಯ ಅಂತಕ್ಕಂಥ ಈ ನನ್ನ ಹಿಂದೂ ಧರ್ಮಕ್ಕೆ ಯಾರಾದರೂ ಕೆಟ್ಟ ಹೆಸರು ಇಡೋದಕ್ಕೆ ಬಂದರೂ ಕೂಡ ತಲೆ ಹೋದ್ರೆ ಅಷ್ಟೋ ಹೊತ್ತು ಎದುರಿಗೆ ನಿಂತು ಮಾತಾಡ್ತೀವಿ ನಾವು. ಆ ಧರ್ಮಸ್ಥಳದ ಬಗ್ಗೆ ಕೂಡ ಯಾರಾದರೂ ಮಾತಾಡಿದ್ರೆ ಅಂತ ನೂರಲ್ಲ ಕೋಟ್ಯಾಂತರ ಸಮೀರ್ಗಳು ಹುಟ್ಟಿ ಬಂದರೂ ಕೂಡ ನನ್ನ ಧರ್ಮಸ್ಥಳವನ್ನು ಅಳಿಗಾಡೋಕೆ ಸಾಧ್ಯ ಇಲ್ಲ, ನನ್ನ ಮಂಜುನಾಥ ದೇವಸ್ಥಾನವನ್ನು ಅಳಿಗಾಡೋಕೆ ಸಾಧ್ಯ ಇಲ್ಲ, ನನ್ನ ಧರ್ಮಕ್ಕೆ ಕಪ್ಪು ಚುಕ್ಕೆ ಇಡೋದಕ್ಕೆ ಸಾಧ್ಯ ಇಲ್ಲ ಕಿರಿಕೀರ್ತಿ. ಆದರೆ ಆ ಸಮೀರ್ ಯಾವತ್ತೂ ಧರ್ಮಸ್ಥಳದ ಬಗ್ಗೆ ಆಗಿರಬಹುದು, ಆ ದೇವರ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಸ್ವಾಮಿಯ ಬಗ್ಗೆ ಯಾವತ್ತೂ ಕೂಡ ಕೆಟ್ಟದಾಗಿ ಮಾತಾಡಿಲ್ಲ. ಆದರೆ ನೀನು ನಿನ್ನ ಬೇಳೆ ಬೇಯಿಸ್ಕೊಳ್ಳೋಕೆ, ಯಾಕಂದ್ರೆ ನಿನ್ನ ಕೆಲವೊಂದಿಷ್ಟು ಕರ್ಮಕಾಂಡಗಳದಾವಲ್ಲ ಬೆಂಗಳೂರಿನಲ್ಲಿ, ಕೆಲವೊಂದಿಷ್ಟು ಪ್ರಕರಣಗಳದಾವಲ್ಲ, ನಿನ್ನ ಮೇಲೆ FIR case ಅದಲ್ಲ, ಅದನ್ನು ಮುಚ್ಚಾಕೊಳ್ಳೋಕೆ ನೀ ಏನು ಮಾಡಕದೀಪ ಅಂದ್ರೆ ಇನ್ನೊಬ್ಬ ಅಪರಾಧಿಯೇ ಸ್ಥಾನದಲ್ಲಿ ನಿಂತಿರ್ತಕ್ಕಂಥವನು, ಇನ್ನೊಬ್ಬ ಅತ್ಯಾಚಾರಿಯನ್ನ ನೀ ಏನು ಮಾಡೋದಿಪ್ಪ ಅಂದ್ರೆ ಡಿಪೆಂಡ್ ಮಾಡ್ತಾ ಇದ್ದೀಯಾ? ಇಲ್ಲ. ಯಾಕಂದ್ರೆ ನಿನಗೆ ಸಪೋರ್ಟ್ ಬೇಕಲ್ಲ, ನೀನು ಮಾಡಿರ್ತಕ್ಕಂಥ ಪಾಪಗಳಿಗೆ ನಿನ್ನ ಜೊತೆ ನಿಲ್ಲೋದಕ್ಕೆ ಸಪೋರ್ಟ್ ಬೇಕಲ್ಲ. ಅದಕ್ಕೆ ನನ್ನ ಧರ್ಮದ ಬಗ್ಗೆ ಮಾತಾಡಿದರು ನನ್ನ ದೇವ. ಏ ದೇವಮಾನವರಂದ್ರೆ ಯಾರು ಗೊತ್ತದ ನಿನಗೆ? ಈಗ ನಕಲಿ ದೇವಮಾನವನಾದ್ರೆ ಯಾಕೆ, ಏನು ಕಾರಣ? ದೇವಮಾನವ ಅಂದ್ರೆ ಯಾರು ಗೊತ್ತದ ನಿನಗೆ? ಕಿಶೇಕ ಸಾರಿ ಈ ಅಂಗಿಗೆ ಕಿಶೇನ ಇಲ್ಲ, ಯಾವೊಬ್ಬ ವ್ಯಕ್ತಿ ಕಡೆನೂ ಕಾಲು ಬೀಳಿಸ್ಕೊಳ್ಳಿಲ್ಲ. ನಮ್ಮ ಬಿಜಾಪುರದ ಸಿದ್ದೇಶ್ವರ ಸ್ವಾಮೀಜಿಗಳು ಅವ್ರು ದೇವಮಾನವರು. ತುಮಕೂರು ಗೊತ್ತಲ್ಲ ನಿನಗೆ? ತುಮಕೂರು ಗೊತ್ತಲ್ಲ? 10,000 ವಿದ್ಯಾರ್ಥಿಗಳಿಗೆ ಅನ್ನವನ್ನು ನೀಡಾಗದಾರಲ್ಲಿ, ಉಚಿತ ವಿದ್ಯಾಭ್ಯಾಸ, ಊಟ, ವಸತಿ, ಪ್ರತಿದಿನ ಸಾವಿರಾರು ಜನರಿಗೆ ಅನ್ನದಾನವನ್ನು ನೀಡ್ತಾ ಇದ್ದಾರೆ. ನಿನ್ನ ಹಂಗ ಫ್ರೀ ಮಿಲ್ಸ್ ಅಂತಂದು ಬೋರ್ಡ್ ಹಾಕೊಂಡು ನಿಲ್ಲಂಗಿಲ್ಲ ಅಲ್ಲಿ. ಅವರು ನಿಜವಾದ ದೇವಮಾನವರು. ತುಮಕೂರಿನ ಮಹಾಸ್ವಾಮಿಗಳು ನಿಜವಾದ ದೇವಮಾನವರು ಅವರು. ನಮ್ಮ ನಿಡಸೋಚಿಯ ಮಹಾ ಸದ್ಗುರುಗಳದಾರಲ್ಲ, ಅವರು ನಿಜವಾದ ದೇವಮಾನವರು. ಯಾವುದೋ ಒಂದು ಸಂಸ್ಥೆಯನ್ನು ಇಟ್ಟು ವಿದ್ಯಾರ್ಥಿಗಳಿಗೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿ ಧರ್ಮಸ್ಥಳದಲ್ಲಿ ಬರ್ತಕ್ಕಂಥ ಎಷ್ಟೋ ಜನರಿಗೆ ಅನ್ಯಾಯ ಮಾಡಿ ತನ್ನ ಶಾಲೆಯಲ್ಲಿ ಕರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಅತ್ಯಾಚಾರ ಆದರೂ ಕೂಡ ಒಂದು ಪಿಟಕ್ಕತ ಮಾತಾಡೋದಿಲ್ಲಲ್ಲ, ಅಂಥ ವ್ಯಕ್ತಿಗೆ ನೀನು ದೇವಮಾನವತ ಕರಿತೀಯಲ್ಲ, ನಡೆದಾಡುವ ದೇವರಂತೆಲ್ಲ, ನಾಚಿಕೆ ಬರಬೇಕು ಕಿರಿಕೀರ್ತಿ ನಿನಗೆ. ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀನಿ ನೀನು. 10 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಇದೇ ಕಿರಿಕೀರ್ತಿ ಆ ಸಮಯ ನ್ಯೂಸಲ್ಲಿ ಕೂತ್ಕೊಂಡು ಒಬ್ಬ ಸ್ವಾಮೀಜಿಯನ್ನ ಇಂಟರ್ವ್ಯೂ ಮಾಡ್ತಾರೆ, ಹರಟೆ ಮಾಡ್ತಾರೆ ಅವ್ರ ಜೊತೆ, ಮೋಜು ಮಸ್ತಿ ಮಾಡ್ತಾರೆ ಅವ್ರ ಜೊತೆ. ಆ ಸ್ವಾಮೀಜಿ ಹೆಸರೇನಪ್ಪ ಅಂದ್ರೆ ರಿಷಿಕುಮಾರ್ ಸ್ವಾಮೀಜಿ. ಅವ್ರಿಗೆ ಎಂತ ಕರೀತಾರೆ ಅಂದ್ರೆ ಕಾಳಿ ಸ್ವಾಮೀಜಿ ಅಂತಲೂ ಕರೀತಾರೆ ಅವ್ರನ್ನ. ಅವ್ರ ಮುಂದೆ ಗಾಗಲ್ ಹಾಕೊಂಡ ಅವ್ರನ್ನ ಅಸಹ್ಯವಾಗಿ ಮಾತಾಡ್ಸ್ಕೊಂಡ, ಅವ್ರ ಜೊತೆ ಮೋಜು ಮಸ್ತಿ ಮಾಡ್ಕೊಂಡ, ಅವಾಗ ನಿನಗೆ ನಿನ್ನ ಧರ್ಮದ ಬಗ್ಗೆ, ನಿನ್ನ ಧರ್ಮದ ಪರಿಪಾಲನೆ ಮಾಡ್ತಕ್ಕಂಥ, ನಿನ್ನ ಧರ್ಮವನ್ನು ಉಳಿಸ್ತಕ್ಕಂಥ ಸ್ವಾಮೀಜಿಯ ಬಗ್ಗೆ ನಿನಗೆ ಜ್ಞಾನ ಸಿಗಲಿಲ್ಲ, ನಿನಗೆ ಅವ್ರ ಬಗ್ಗೆ ಕಳಕಳಿ ಬರಲಿಲ್ಲ. ನನ್ನ ಧರ್ಮಕ್ಕೆ ಅನ್ಯಾಯ ಮಾಡ್ತಾ ಇದ್ದೀನಿ, ಇಂಥ ಮಹಾಗುರುಗಳನ್ನು, ಜ್ಞಾನಿಗಳನ್ನು. ಏಯ್ ಕಿರಿಕೀರ್ತಿ, ನೀನು ಮಾಡಿದ್ದು ಒಂದು ಎರಡು. ನಮ್ಮ ಹಿಂದೂ ಧರ್ಮದಲ್ಲಿ ಏಕಪತ್ನಿ ವ್ರತ ಅದ. ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟು ಮಾತಾಡಬೇಕಲ್ಲ ಅಷ್ಟ ಮಾತಾಡ್ಬೇಕು ಕಿರಿಕೀರ್ತಿ. ನೀನು ಯಾವುದೋ ಒಂದು ಚಾನಲಲ್ಲಿ ಕೂತ್ಕೊಂಡ ಆ ಸೋನು ಶ್ರೀನಿವಾಸ ಗೌಡನ ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಮಾತು ನೀ ಹೇಳ್ತಿ. ಹೋಗ್ಲಿ, ಆ ಸೋನು ಶ್ರೀನಿವಾಸ ಗೌಡನ ಬಿಟ್ಬಿಡು, ಪಾಪ ಬೇಡ. ಆ ರಾಜೇಶ್ ರಿವೀಲ್ಸ್ ಅಂತಕ್ಕಂಥ ಒಂದು ಕಾರ್ಯಕ್ರಮದಾಗ ನೀ ಕೂತ್ಕೊಂಡು ಒಂದು ಮಾತು ಮಾತಾಡ್ತೀಯ. ಏನು ಮಾತಾಡ್ತೀಯ ಅಂದ್ರೆ, ನಾನು ಯಾರ ಜೊತೆ ಟೀ ಕುಡ್ದಿರ್ತೇನಲ್ಲ, ನಾನು ಯಾರ ಜೊತೆ ಊಟ ಮಾಡಿರ್ತೇನಲ್ಲ, ಆ ವ್ಯಕ್ತಿ ಸಮಾಜಕ್ಕೆ ಎಷ್ಟೂ ಕೆಟ್ಟವನಾದರೂ ಕೂಡ ನಾನು ಅವನ ಪರವಾಗಿ ಮಾತಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ನೀನು. ಹೌದು. ಸೊ ಇದನ್ನೆಲ್ಲ ಗಮನಿಸಿದಾಗ ನಿನಗಲ್ಲಿ ಏನಾದರೂ ಸಿಗ್ತಾ ಇರಬೇಕು, ನೀನು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿರಬೇಕು, ನೀನು ಅವ್ರ ಜೊತೆ ಕೂತ್ಕೊಂಡು ಟೀ ಕುಡಿದಿರಬೇಕು, ನಿನಗೆ ಅವ್ರ ಗಾಡಿಗೆ ಪೆಟ್ರೋಲ್ ಹಾಕ್ಸಿರ್ಬೇಕು, ನಿನಗೆ ಖರ್ಚು ಮಾಡೋಕೆ ದುಡ್ಡು ಕೊಟ್ಟಿರಬೇಕು. ಅಂದಾಗ ನೀ ಅವ್ರ ಜೊತೆ ಮಾತಾಡಕ್ತೀಯ ನೀನು? ಲೇ ಕಿರಿಕೀರ್ತಿ, ಕೇಳಿ ಸ್ವಲ್ಪ. ನೀವೊಂದು ಮಾತನ್ನ ಏನು ಹೇಳ್ತೀಪ್ಪ ಅಂದ್ರೆ, ಕೆಲವೊಂದನ್ನು ಮಾತನಾಡಬೇಕು ನಮ್ಮ ಒಳ್ಳೆಯದಕ್ಕಾಗಿ, ಕೆಲವೊಂದನ್ನು ಮಾತನಾಡಬಾರದು, ಅದು ಕೂಡ ನಮ್ಮ ಒಳ್ಳೆಯದಕ್ಕಾಗಿ. ಎಸ್, ನೀನು ಹೇಳಿರ್ತಕ್ಕಂಥ ಮಾತಿದು. ಕೆಲವೊಂದನ್ನು ಮಾತನಾಡಬೇಕು ನಮ್ಮ ಒಳ್ಳೆಯದಕ್ಕಾಗಿ, ಕೆಲವೊಂದನ್ನು ಮಾತನಾಡಬಾರದು, ಅದು ಕೂಡ ನಮ್ಮ ಒಳ್ಳೆಯದಕ್ಕಾಗಿ ಅಂತ ಹೇಳ್ತೀವಿ. ಹೌದು, ನೀನು ಕೆಲವೊಂದಿಷ್ಟನ್ನು ಮಾತನಾಡೋದಿಲ್ಲ. ಯಾರ್ದನ್ನು ಮಾತನಾಡೋದಿಲ್ಲಪ್ಪ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವತ್ತು ರೇವಣ್ಣ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸಿ ಜೈಲನ್ನು ಸೇರಿದ್ದಾರೆ. ಅವರ ನೀನೊಬ್ಬ ಪತ್ರಕರ್ತ ಹೌದಲ್ಲ? ನೀನೊಬ್ಬ ನೀ ಪತ್ರಕರ್ತ ಆಗಕ್ಕೂ ಲಾಯಕ್ಕಿಲ್ಲ. ಯಾಕಂದ್ರೆ ನೀನೇ ಹೇಳಿದ್ದು ಒಂದು ಇಂಟರ್ವ್ಯೂನಾಗ ಏನು ಹೇಳಿದ್ದಪ್ಪ ಅಂದ್ರೆ, ನಾನು ಶಾಲಾ ಕಾಲೇಜಿನ ಸಮಯದಲ್ಲಿ ನಾಳೆ ಎಕ್ಸಾಮ್ ಅದತ್ತ ಅಂದ್ರೆ ಇವತ್ತು ನಾನು ಪುಸ್ತಕ ಓದ್ತಾ ಇರಲಿಲ್ಲ, ನಾನು ನ್ಯೂಸ್ ಪೇಪರ್ ಓದ್ತಾ ಇದ್ದೀನಿ. ನೀ ಅವತ್ತೇನಾದರೂ ಪುಸ್ತಕ ಓದಿದ್ರಂದ್ರೆ ಇವತ್ತು ಇಡೀ ಕರ್ನಾಟಕದ ತುಂಬ ನೀ ಲಜ್ಜೆಗಡೆ ಆಗ್ತಾ ಇರಲಿಲ್ಲ. ನೀನು ನ್ಯೂಸ್ ಪೇಪರ್ ಓದಿದ್ರು ಕೂಡ ಒಬ್ಬ ಒಳ್ಳೆಯ ಪತ್ರಕರ್ತ ಆಗೋದಕ್ಕೆ ಲಾಯಕ್ಕಿಲ್ಲ. ಮತ್ತು ನೀನು ಹೇಳ್ತಿ ನನ್ನ ಗುರು ರವಿ ಬೆಳಗೆರೆ. ರವಿ ಬೆಳಗೆರೆ ಅವರ ಕಾಲಿನ ಧೂಳು ಸಮ ಇಲ್ಲ ನೀನು. ಅವ್ರು ಏನಾದರೂ ಇರ್ತಿದ್ರಂದ್ರೆ ಇಟ್ಟೊತ್ತಿಗೆ ಕರ್ನಾಟಕದಲ್ಲಿ ಅಲ್ಲೋಲ ಕಲ್ಲೋಲನ ಸೃಷ್ಟಿಯಾಗಿಬಿಡ್ತಿದ್ರು ರವಿ ಬೆಳಗೆರೆ ಅವರು ಇದ್ದಿದ್ರ.
ನೀನು ಹೇಳ್ತೀಯಾ ಕೆಲವೊಂದನ್ನು ಮಾತನಾಡಬೇಕು ನಮ್ಮ ಒಳ್ಳೆಯದಕ್ಕಾಗಿ, ಕೆಲವೊಂದನ್ನು ಮಾತನಾಡಬಾರ್ದು, ಅದು ಕೂಡ ಹೌದು. ಇವತ್ತು ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ನೀನು ಮಾತಾಡಂಗಿಲ್ಲ. ಯಾಕೆ ಹೇಳ್ರಿ? ನೀನು ಪ್ರಥಮ ಬಾರಿಗೆ ನಿಮ್ಮ ತಂದೆ ತಾಯಿ ಕಡೆಯಿಂದ 400 ರೂಪಾಯಿ ಇಸ್ಕೊಂಡು ಬೆಂಗಳೂರಿಗೆ ಬಂದಾಗ ನಿನಗೆ ಕೆಲಸ ಸಿಗದೆ ಇದ್ದಾಗ ನೀನು ಫಸ್ಟ್ ಇಂಟರ್ವ್ಯೂ ಹೋಗಿದ್ದೆಲ್ಲಪ್ಪ ಅಂದ್ರೆ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿದ್ದೆ. ಫಸ್ಟ್ ಇಂಟರ್ವ್ಯೂ ಜಾಬ್ ಕೇಳೋದು ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿದ್ದಿ ನೀನು. ಇವತ್ತೇನಾದರೂ ನೀನು ಒಬ್ಬ ಪತ್ರಕರ್ತನಾಗಿ ರೇವಣ್ಣ ಬಗ್ಗೆ ಮಾತಾಡಿದಪ್ಪ ಅಂದ್ರೆ ನಿನ್ನ ಗಜಮಾ ಮಾಡ್ತಾರೆ ಅವರು. ಹೌದು, ಅದು ಕೂಡ ನಿನ್ನ ಒಳ್ಳೆಯದಕ್ಕೆ. ಕೆಲವೊಂದಿಷ್ಟನ್ನು ಮಾತನಾಡಬೇಕು, ಅದು ಕೂಡ ನಿನ್ನ ಒಳ್ಳೆಯದಕ್ಕೆ. ಹೌದು, ಕೆಲವೊಂದಿಷ್ಟನ್ನು ಮಾತನಾಡ್ತೀಯ, ಯಾವುದಂದ್ರೆ ನಕಲಿ ದೇವಮಾನವನ ಪರವಾಗಿ, ಸೌಜನ್ಯಳ ಅತ್ಯಾಚಾರ. ಕೇವಲ ಸೌಜನ್ಯ ಅಲ್ಲ, ಇಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದಾವೆ. ನಿನಗೇನು ಬೇಕಾಗಿತ್ತ? 1000 ಅಸ್ಥಿ ಪಂಜರಗಳು, 1000 ಅಸ್ಥಿ ಪಂಜರಗಳು ಎಲ್ಲಿ ನಿಂತಲ್ಲಿ ಎಣ್ಣೆ ಹಚ್ಕೊಂಡು ಹೋಗ್ಕೊಳ್ತಿರ್ತಾರೆ. 1000 ಹೇಳಿದ್ರು ಅಲ್ಲಿ ಒಂದ ಅಸ್ಥಿ ಪಂಜರ ಸಿಕ್ಕಿದ್ರು ಕೂಡ ಅದ್ರ ತನಿಖೆ ಆಗೇ ಆಗ್ತದೆ. ಅದು SIT ನೋಡ್ಕೊಳ್ತದೆ. 200-300 ಜನ ಅಸ್ಥಿ ಪಂಜರಗಳು ಅಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಅನಾಥವಾಗಿ ಅಸ್ಥಿ ಪಂಜರ ಆಗಿ ಅಳಗದಾವ, ಅಸ್ಥಿ ಪಂಜರಗಳು ಆಗಿ ಅಳಗದಾವ. ನಿನಗೆ ಬೇಕಾಗಿರೋದು 1000 ಅಂದ್ರೆ ನಿನ್ನ ಪ್ರಕಾರ ಏನ ಅಷ್ಟೊಂದು ಪ್ರೆಸ್ಟೀಜ್ ಇರ್ತಕ್ಕಂಥ ವ್ಯಕ್ತಿಗಳು ಕೇವಲ 300-400 ಮಾಡಕ್ಕೆ ಹೆಂಗೆ ಸಾಧ್ಯದ? ಇವ್ರು 1000 ಮಾಡಬೇಕಲ್ಲ, ಯಾಕಂದ್ರೆ ಅಷ್ಟೊಂದು ಇನ್ಫ್ಲೂಯೆನ್ಸ್ ಅದ ಅವ್ರ ಹತ್ರ. 1000 ಮಾಡಬೇಕಾಗಿತ್ತು, ಇವ್ರು 300-400 ಅಷ್ಟೇ ಯಾಕೆ ಮಾಡಿದಾರ? ಸೇ, ನನಗೆ ಇನ್ಸಲ್ಟ್ ಆಯಿತು ಅಂತಿರ್ಬೋದಲ್ಲ ನೀನು. ಸೊ ಇವ್ರ ಪರವಾಗಿ ನೀನು ಮಾತಾಡೋದು ಯಾಕಂದ್ರೆ ನಿನಗೆ ಒಳ್ಳೆಯದಕ್ಕಂದ್ರೆ ಕೆಲವೊಂದಿಷ್ಟನ್ನು ಮಾತನಾಡಬೇಕು ನನ್ನ ಒಳ್ಳೆಯದಕ್ಕಾಗಿ ಅಂತ ಹೇಳ್ತೀಯಲ್ಲ, ನಾಚಿಕೆ ಬರಬೇಕು ಕೀರ್ತಿ ನಿನಗೆ. ತನಿಖೆ ಮಾಡುವುದು SIT. ನಿನಗೊಂದು ಮಾತು ಹೇಳ್ತೀನಿ ತಿಳ್ಕ. ನೀ ಹೇಳ್ತಿ SIT ಬಗ್ಗೆ ಹಂಗೆ. ಆ ಮತ್ತೊಂದು ನಿನ್ನ ಗೆಳೆಯರದಾರಲ್ಲ, ಅದು ವಸಂತ್ ಗಿಳಿಯಾರ್ ಗಿಳಿ, ಆಮೇಲೆ ಅಜಿತ್ ಹನುಮಕ್ಕನವರ್, ಅವ್ರ ಬಗ್ಗೆ ಬರ್ತೀನಿ, ಅವ್ರ ಕಡೆನೂ ಬರ್ತೀನಿ ನಾನು. ಫಸ್ಟ್ ನಿನ್ನ ಕಡೆ ಬರ್ಬೇಕು ನಾನು. ಮಹಾ ಜಗದ್ಗುರು ಅಲ್ಲ ನೀನು, ಹಿಂದೂ ಧರ್ಮದ ಪರಿಪಾಲನಾ ವ್ಯಕ್ತಿ ನೀನು. ಹಿಂದೂ ಧರ್ಮ ನಿನ್ನಿಂದ ಉಳಿದದ, ಹಿಂದೂ ಧರ್ಮ ಆ ದೇವಮಾನವನಿಂದ ಉಳಿದದ ನಿನ್ನ ಪ್ರಕಾರ, ಹೌದಲ್ಲ? ಸೊ ನೀನು ಆ ಚಂದನ್ ಶೆಟ್ಟಿಯನ್ನು ಕರ್ಕೊಂಡು, ಇರಲಿ ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಚಂದನ್ ಶೆಟ್ಟಿಯನ್ನು ಕರ್ಕೊಂಡು ನಿನ್ನ ಯಾವುದೋ ಒಂದು ಅದು ನ್ಯೂಸ್ ಚಾನಲ್ ಐತಲ್ಲ, ಕರ್ನಾಟಕ ಸ್ಪೀಡ್ ಏನೋ ಐತಲ್ಲ, ಅದು ನಿನ್ನ ಚಾನಲ್ ಅದಲ್ಲ, ಆ ಚಾನಲ್ನ ಕುತ್ಕೊಂಡ ಡೈವರ್ಸ್ ಬಗ್ಗೆ ಮಾತಾಡ್ತಿಲ್ಲ, ಎಷ್ಟೊಂದು ಆತ್ಮೀಯವಾಗಿ ಮಾತಾಡ್ತೀಯ ಅಂದ್ರೆ ಹೆಣ್ಣು ಮಕ್ಕಳು ನಿನ್ನ ಪ್ರಕಾರ ಯೂಸ್ ಆ್ಯಂಡ್ ಥ್ರೋ ಇದ್ದಂಗೆ, ಮದುವೆ ಆಗೋದು, ಮಕ್ಕಳ ಮಾಡೋದು, ಡೈವರ್ಸ್ ಕೊಟ್ಬಿಡುದು, ನಿಂದ ನೀ ಆರಾಮಾಗಿರು ನಂದನ ಏ ಏಕ ಪತ್ನಿ ವ್ರತ ಅದನು ನಮ್ಮ ಹಿಂದೂ ಧರ್ಮದಲ್ಲಿ. ನಿನಗೇನು ಹಿಂದೂ ಧರ್ಮದ ಬಗ್ಗೆ ಗೊತ್ತದ? ಎಷ್ಟೊಂದು ಮುಕ್ತ ಅತ್ಯಂತ ಖುಷಿಯಿಂದ ಮಾತಾಡ್ತಿ ಡೈವರ್ಸ್ ಬಗ್ಗೆ.
ನಾಚಿಗೆ ಬರಂಗಿಲ್ಲ ನಿನಗೆ? ಹೆಣ್ಣು ಮಕ್ಕಳಂದ್ರೆ ಏನು ತಿಳ್ಕೊಂಡಿದ್ದು? ಆ ಚಂದನ್ ಶೆಟ್ಟಿನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತೀನಿ, ನಿನ್ನ ಡೈವೋರ್ಸ್ ಹೆಂಗಾಯ್ತು, ಏನು ಕಾರಣ, ಯಾಕೆ? ಅದೇ ನಿನಗೆ ಆ ರಾಜೇಶ್ ರಿವಿಲ್ನಾಗ ಪ್ರಶ್ನೆ ಮಾಡಿದಾಗ, ರಾಜೇಶ್ ಸರ್ ನಿನಗೆ ಪ್ರಶ್ನೆ ಮಾಡಿದಾಗ ನನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ಉತ್ತರ ಕೊಡೋಕೆ ಹೋಗಿಲ್ಲ, ಯಾಕಂದ್ರೆ ನನಗೆ ಗೊತ್ತು, ಅವಳಿಗೆ ಗೊತ್ತಂತ ಹೇಳ್ತಿ. ಇನ್ನೊಬ್ಬರನ್ನ ಹೆಂಗೆ ಕೆದಕಿ ಕೇಳ್ತೀಯೋ ನೀನು? ಹಾಂ, ಇದು ನಿನಗೆ ಹಿಂದೂ ಧರ್ಮ ಕಲಿಸದ? ಕೇವಲ ಮಂಜುನಾಥ ಸ್ವಾಮಿ ನಿನ್ನ ಸ್ವತ್ತಲ್ಲ, ಅವನು ನನ್ನ ಸ್ವತ್ತು ಕೂಡ. ಧರ್ಮಸ್ಥಳದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ವಿಚಾರಕ್ಕೆ ಯಾರೋ ಬಂದರೂ ಕೂಡ, ಅದು ಮಟ್ಟನವ್ರ ಸರ್ ಆಗಿರಲಿ, ಯಾರೇ ಇರಲಿ, ಅದರ ಬಗ್ಗೆ ಏನಾದರೂ ಮಾತಾಡಿಲ್ಲ ಅವರು, ಅದು ಮತ್ತೆ ಬೇರೆ. ಮಾತಾಡಿದ್ದ ಆದರೂ ಕೂಡ ನಾವು ಸುಮ್ಮನೆ ಕೊಡೋದಿಲ್ಲ. ಮತ್ತೊಂದು ಏನು ಹೇಳ್ತೀನಿ, ಸುಳ್ಳು ಸುಳ್ಳು ಸುದ್ದಿ ಹಬ್ಸ್ತಾ ಅಂತ ನಿನ್ನಂಥ ವ್ಯಕ್ತಿಗಳನ್ನು ಕೂಡ ನಾವು ಸುಮ್ಮನೆ ಬಿಡೋದಿಲ್ಲ. ಇದು AI video ಅಲ್ಲ ಕಿರಿಕೀರ್ತಿ, ನಿನಗೆ AI video ಅಂದ್ರೆ ಇಷ್ಟ ಆಗೋದಿಲ್ಲ. ಇದು ನಾರ್ಮಲ್ ವಿಡಿಯೋ. ಇದು ಒಂದು ರೂಮ್ನ್ಯಾಗ ಕೂತ್ಕೊಂಡ ಒಂದು ನಾರ್ಮಲ್ ವಿಡಿಯೋ ಇಡೀ ಕರ್ನಾಟಕ ತುಂಬೆಲ್ಲ ಬಿಡ್ತಾ ಇದ್ದೀನಿ ನಾನು ಅಷ್ಟೇ. ನಿನಗೆ AI video ಇಷ್ಟ ಆಗೋದಿಲ್ಲ, ಜನ ಅದನ್ನು ನಂಬತಾರ. ಆದರೆ ಈಗ ನಾನು ಹೇಳ್ತಾ ಇರೋ ಮಾತನ್ನ ಜನ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಿನಗೆ ಮಾತ್ರ ಮುಖಕ್ಕೆ ಹೊಡೆದಂಗನಾಗಿರ್ತದೆ. ಮತ್ತೆ ಬರ್ತೀನಿ ಕಿರಿಕೀರ್ತಿ, ನಿನ್ನ ಕುಂಡ್ಯಾಗಟ ಚರ್ಬಿನ ಇದ್ರ ಆ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನನ್ನು ಕರೆದು ಯಾವ ರೀತಿ ಡ್ರೋನ್ ಪ್ರತಾಪ್ನ ಇಂಟರ್ವ್ಯೂ ಮಾಡಿದ್ದಲ್ಲ, ಆ ರೀತಿ ಇಂಟರ್ವ್ಯೂ ಮಾಡ, ಆ ರೀತಿ ಇಂಟರ್ವ್ಯೂ ಮಾಡ. ಮತ್ತೆ ಬರ್ತೀನಿ ಕಿರಿಕಿರ್ತಿ, ವೇಟ್ ಆ್ಯಂಡ್ ಸಿ.